ರೋಣ ತಾಲೂಕಿನ ಅಬ್ಬಿಗೇರಿ ಗ್ರಾಮದಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಚತುರ್ದಾನ ಕಾರ್ಯಕ್ರಮದಡಿಯಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ವತಿಯಿಂದ ಶ್ರೀ ದುರ್ಗಮ್ಮದೇವಿ ದೇವಸ್ಥಾನದ ಗೋಪುರ ನಿರ್ಮಾಣಕ್ಕೆ ಅಂದಾಜು ಒಂದೂವರೆ ಲಕ್ಷ ರೂಪಾಯಿ ಅನುದಾನವನ್ನು ಡಿಡಿ ರೂಪದಲ್ಲಿ ಅನುದಾನ ಬಿಡುಗಡೆ ಮಾಡಿದರು. ಇದೇ ಸಂದರ್ಭದಲ್ಲಿ ಯೋಜನಾಧಿಕಾರಿ ಮಹಾಬಲೇಶ್ವರ ಪಟಿಗಾರ್ ಇವರು ಮಾತನಾಡಿ, ಶ್ರೀ ಕ್ಷೇತ್ರದ ಚತುರ್ದಾನ ಪರಂಪರೆಗಳಾದ ಅನ್ನದಾನ, ವಿದ್ಯಾದಾನ, ಆರೋಗ್ಯದಾನ, ಅಭಯದಾನದ ಕುರಿತು ಸಮಗ್ರವಾಗಿ ಮಾಹಿತಿ ನೀಡಿದರು. ಯೋಜನೆಯ ಕಾರ್ಯಕ್ರಮಗಳಾದ ನಿರ್ಗತಿಕರಿಗೆ ಮಾಶಾಸನ ವಿತರಣೆ ಮಾಡುವುದು, ವಾತ್ಸಲ್ಯ ಕಾರ್ಯಕ್ರಮದಡಿಯಲ್ಲಿ ನಿರ್ಗತಿಕರಿಗೆ ಮನೆ ಕಟ್ಟಿಸುವುದು, ಸ್ವಸಹಾಯ ಸಂಘದ ಸದಸ್ಯರ ಮಕ್ಕಳಿಗೆ ಅನುಕೂಲವಾಗುವಂತೆ ವೃತ್ತಿಪರ ಶಿಕ್ಷಣಕ್ಕೆ ಸುಜ್ಞಾನ ನಿಧಿ ಶಿಷ್ಯವೇತನ ಒದಗಿಸುವುದು, ಶಾಲೆಗಳಿಗೆ ಬೆಂಚ್ ಡೆಸ್ಕ್ ಕೊರತೆ ಇದ್ದಲ್ಲಿ ಶಾಲೆಗಳಿಗೆ ಒದಗಿಸುವುದು, ಸಮುದಾಯ ಅಭಿವೃದ್ಧಿ ಕಾರ್ಯಕ್ರಮ ಅಡಿಯಲ್ಲಿ ಸರ್ಕಾರಿ ಶಾಲೆಗಳಿಗೆ ಜ್ಞಾನದೀಪ ಶಿಕ್ಷಕರನ್ನು ಒದಗಿಸುವುದು, ಭೂಮಿ ತಾಯಿಯನ್ನು ರಕ್ಷಿಸುವ ನಿಟ್ಟಿನಲ್ಲಿ ಜೀವಜಲವನ್ನು ರಕ್ಷಣೆ ಮಾಡುವ ಕೆರೆಗಳ ಜೀರ್ಣೋದ್ಧಾರ ಕಾರ್ಯವನ್ನ ಹಾಗೂ ಶುದ್ಧ ಕುಡಿಯುವ ನೀರನ್ನು ಒದಗಿಸುವ ನಿಟ್ಟಿನಲ್ಲಿ ಕುಡಿಯುವ ನೀರಿನ ಘಟಕವನ್ನು ಗ್ರಾಮಗಳಿಗೆ ಮಾಡುವ ಕಾರ್ಯವನ್ನು ಕಳೆದ ನಲವತ್ತೈದು ವರ್ಷಗಳಿಂದ ಮಾಡುತ್ತಾ ಬಂದಿರುವುದು ಶ್ಲಾಘನೀಯ ಎಂದು ಹೇಳಿದರು. ಜಿಲ್ಲಾ ಜನಜಾಗೃತಿ ವೇದಿಕೆಯ ಸದಸ್ಯ ಮೃತ್ಯುಂಜಯ ದಡೆಸೂರ್ಮಠ ಮಾತನಾಡಿ ಕ್ಷೇತ್ರದ ಸೇವಾ ಕಾರ್ಯವನ್ನು ಶ್ಲಾಘಿಸಿದರು. ಜಿಲ್ಲಾ ಜನಜಾಗೃತಿ ವೇದಿಕೆಯ ಸದಸ್ಯ ಮೃತ್ಯುಂಜಯ್ ದಡೆಸೂರ್ಮಠ ಮಾತನಾಡಿ ಕ್ಷೇತ್ರದ ಸೇವಾ ಕಾರ್ಯವನ್ನು ಶ್ಲಾಘಿಸಿದರು. ಇದೇ ಸಂದರ್ಭದಲ್ಲಿ ಶ್ರೀ ದುರ್ಗಮ್ಮ ದೇವಿ ದೇವಸ್ಥಾನ ಅಧ್ಯಕ್ಷ ತಿಮ್ಮಣ್ಣ ಬಂಡಿವಡ್ಡರ್, ಅಂದಾನಪ್ಪ, ಮೇಲ್ವಿಚಾರಕ ಸುಮಾ, ಸೇವಾ ಪ್ರತಿನಿಧಿ ಆಶಾ ಹಿರೇಮಠ ನಿರೂಪಿಸಿದರು. ಸೇವಾ ಪ್ರತಿನಿಧಿ ವೀರಮ್ಮ ಸ್ವಾಗತಿಸಿದರು. ಸೇವಾ ಪ್ರತಿನಿಧಿ ಶ್ರೀಮತಿ ಹುಲ್ಗೆಮ್ಮ ವಂದಿಸಿದರು.
ಎರಡನೇದು ವಿದ್ಯಾದಾನ ಪ್ರಕ್ರಿಯೆ, ಮೂರನೇದು ಆರೋಗ್ಯದಾನ ಪ್ರಕ್ರಿಯೆ, ಹಾಗೆ ನಾಲ್ಕನೇದು ಬಹಳ ಪ್ರಮುಖವಾದದ್ದು ಅಭಯದಾನ ಪ್ರಕ್ರಿಯೆ ಅನ್ನುವಂಥದ್ದು. ನಾಲ್ಕು ಚತುರ್ದಾನಗಳು ಶ್ರೀ ಕ್ಷೇತ್ರ ಧರ್ಮಸ್ಥಳದಲ್ಲಿ ಕಳೆದ ಎಂಟುನೂರು ವರ್ಷಗಳಿಂದ ನಡೀತಾ ಇದೆ. ಹತ್ತೊಂಬತ್ತು ನೂರ ಎಂಬತ್ತನೇ ವಯಸ್ಸಿಗಿಂತ ವರ್ಷಕ್ಕಿಂತ ಹಿಂದೆ ಏನಾಗ್ತಾ ಇತ್ತು ಅಂತಂದ್ರೆ, ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ ಯಾರು ಶ್ರೀ ಮಂಜುನಾಥ ಸ್ವಾಮಿಯ ಭಕ್ತಾದಿಗಳು ಬರ್ತಾ ಇದ್ರು, ಅವರು ತನ್ನ ಅಂತರಾಳದ ಕಷ್ಟ ಸುಖಗಳನ್ನ ದೇವರ ಜೊತೆ ಹಂಚಿಕೊಂಡು ಮನಸ್ಸನ್ನ ಶಾಂತಿ ನೆಮ್ಮದಿಯತ್ತ ಸಾಗೋದ್ರ ಜೊತೆಯಲ್ಲಿ ಸಮಾಜಕ್ಕೆ ಪೂರಕವಾಗಿ ಕೆಲಸವನ್ನ ಯಾರು ಮಾಡ್ತಾರ ಅವ್ರು ಏನ್ ಮಾಡ್ತಾ ಇದ್ರು, ಅಲ್ಲಿಯ ಧರ್ಮಾಧಿಕಾರಿಯಾದಂತಹ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆ ಅವರನ್ನ ಭೇಟಿ ಆಗ್ತಾ ಇದ್ರು. ಭೇಟಿಯಾದಾಗ ಅವರ ಕಷ್ಟ ಸುಖಗಳು ಹೇಳ್ಕೊಂಡು ಅವ್ರು ಯಾವ ಅಭಿವೃದ್ಧಿ ಕಾರ್ಯಕ್ಕೆ ಬೇಡಿಕೆ ನೀಡ್ತಾರೋ ಅವರಿಗೆ ಅಭಿಯಾನ ನೀಡುವಂತ ಕೆಲಸವನ್ನ ಪೂಜ್ಯ ವೀರೇಂದ್ರ ಹೆಗ್ಗಡೆ ಅವರು ಕಳೆದ ಎಂಟುನೂರು ವರ್ಷಗಳಿಂದ ಆ ಕುಟುಂಬ ಅಲ್ಲಿ ನಡೆಸ್ಕೊಂಡು ಬರ್ತಾ ಇದ್ರು. ಹತ್ತೊಂಬತ್ ನೂರ ಎಂಬತ್ತನೇ ಇಸ್ವಿ ನಂತರ ಏನಾಯ್ತು ಅಂತಂದ್ರೆ, ಈ ಚತುರ್ದಾನ ಪರಂಪರೆ ಏನಿದೆಯಲ್ಲ ಕೇವಲ ಧರ್ಮಸ್ಥಳಕ್ಕೆ ಮಾತ್ರ ಸೀಮಿತವಾಗಿರಬಾರ್ದು, ಇದನ್ನ ಕರ್ನಾಟಕ ರಾಜ್ಯದ ಎಲ್ಲ ಕಡೆಗೆ ವಿಸ್ತರಣೆ ಮಾಡ್ಬೇಕಂತ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿಯನ್ನು ಹುಟ್ಟಾಕಿದ್ರು. ಇದೇ ರೀತಿಯಾಗಿ ನಮ್ಮ ಗದಗ ಜಿಲ್ಲೆಗೆ ರೋಣ ತಾಲೂಕಿಗೆ ನಮ್ಮ ಯೋಜನೆ ಬಂದು ಈಗಾಗಲೇ ಹದಿನೈದು ವರ್ಷ ಆಗಿದೆ.
ಅಲ್ಲಿ ನಡೆಯುವಂತ ಚತುರ್ದಾನ ಕಾರ್ಯಕ್ರಮ ಇದೆಯಲ್ಲ, ಆ ಚತುರ್ದಾನ ಪರಂಪರೆಯನ್ನ ಹಳ್ಳಿ ಹಳ್ಳಿಗೆ ಮುಟ್ಸೋದಕ್ಕೆ ಏನ್ ಮಾಡಿದ್ದಾರೆ ಅಂದ್ರೆ ಪ್ರತಿಯೊಂದು ತಾಲೂಕುಗಳಲ್ಲಿ, ಜಿಲ್ಲೆಗಳಲ್ಲಿ ಯೋಜನಾ ಕಚೇರಿಯನ್ನ ತೆರೆದಿದ್ದಾರೆ. ನಮ್ಮ ರೋಣದಲ್ಲಿ ಕೂಡ ಗಜೇಂದ್ರಗಡ ರೋಡಲ್ಲಿ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಯೋಜನಾ ಕಚೇರಿ ಇದೆ. ಆ ಯೋಜನಾ ಕಚೇರಿ ಮೂಲಕ ಗ್ರಾಮೀಣಾಭಿವೃದ್ಧಿಗೆ ಪೂರಕವಾಗಿ ಏನೇನ್ ಬೇಕು, ಕಷ್ಟ ಸುಖಗಳನ್ನ ಬೇಡಿಕೆಯನ್ನ ಈಡೇರಿಸ್ತಾರಲ್ಲ, ಅದನ್ನ ಸೌಲಭ್ಯ ಮಾಡೋದಕ್ಕೆ ನಮ್ಮೆಲ್ಲ ಕಾರ್ಯಕರ್ತರಲ್ಲಿ ನಿಯೋಜನೆ ಮಾಡಿದ್ದಾರೆ. ಆ ಮೂಲಕ ಇವತ್ತು ಮುಖ್ಯವಾಗಿ ನಮ್ಮ ಯೋಜನೆಯಲ್ಲಿ ಅಭಯದಾನ ಕಾರ್ಯಕ್ರಮ ಅನ್ನುವಂಥದ್ದು ಏನು ಶ್ರೀ ಕ್ಷೇತ್ರದಲ್ಲಿ ಇಲ್ಲ, ಆ ಅಭಯದಾನ ಕಾರ್ಯಕ್ರಮದಡಿಯಲ್ಲಿ ಸಮುದಾಯ ಅನ್ನುವಂಥ ಒಂದು ವಿಭಾಗ ಇದೆ, ಸಮುದಾಯ ಅಭಿವೃದ್ಧಿ ಕಾರ್ಯಕ್ರಮ ಅಂತ. ಆ ಅಭಿವೃದ್ಧಿ ಕಾರ್ಯಕ್ರಮದಡಿಯಲ್ಲಿ ಏನಂತಂದ್ರೆ ಈ ರೀತಿ ದೇವಸ್ಥಾನಗಳ ಜೀರ್ಣೋದ್ಧಾರ ಕಾರ್ಯಕ್ರಮಕ್ಕೆ ಅನುದಾನಗಳನ್ನು ಬಿಡುಗಡೆ ಮಾಡ್ತಾರೆ. ಇದು ಜಸ್ಟ್ ಸಮುದಾಯ ಅಭಿವೃದ್ಧಿ ಕಾರ್ಯಕ್ರಮದ ಒಂದು ಅಂಗ. ಇದೇ ರೀತಿಯಾಗಿ ಊರಲ್ಲಿ ಶಾಲಾ ಕಾಲೇಜುಗಳಿದೆ ಅಂತ ಇಟ್ಕೊಳ್ಳಿ. ಆ ಶಾಲೆಗಳಿಗೆ ಯಥೇಚ್ಛವಾಗಿ ವಿದ್ಯಾರ್ಥಿಗಳಿರ್ತಾರೆ, ಶಿಕ್ಷಕರ ಕೊರತೆ ಇದೆ ಅಂದ್ರೆ ಉಚಿತವಾಗಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಯೋಜನೆ ಶಿಕ್ಷಕರನ್ನ ಒದಗಣೆ ಮಾಡುತ್ತೆ. ಒಂದು ವರ್ಷ ಸಂಬಳವನ್ನು ಕೂಡ ಉಚಿತವಾಗಿ ಕೊಡುತ್ತೆ. ಅದೇ ರೀತಿ ಶಾಲೆಗಳಲ್ಲಿ ಪೀಠೋಪಕರಣ ಕೊರತೆ ಇದೆ, ಬೆಂಚ್ ಬೇಕು, ಡೆಸ್ಕ್ ಬೇಕು ಅಂತಂದ್ರೆ ಶಾಲೆಗಳಿಗೆ ಬೆಂಚ್ ಡೆಸ್ಕ್ ಗಳನ್ನು ಕೂಡ ಏನ್ ಮಾಡುತ್ತೆ ಶ್ರೀ ಕ್ಷೇತ್ರ ಧರ್ಮಸ್ಥಳ ನೇರವಾಗಿ ಬೆಂಚ್ ಡೆಸ್ಕ್ ಗಳನ್ನ ಉಚಿತವಾಗಿ ಒದಗಣೆ ಮಾಡುತ್ತೆ. ಹಾಗೆ ಮುಂದುವರೆದು ಶಿಕ್ಷಣದ ದಾನಗಳಲ್ಲಿ ಬಹಳ ಮುಖ್ಯವಾದದ್ದು ವಿದ್ಯಾರ್ಥಿಗಳಿಗೆ ಶಾಲೆ ಕೊಠಡಿಗಳ ನಿರ್ಮಾಣದ ಕೊರತೆ ಇದೆ ಅಂತ ಇಟ್ಕೊಳ್ಳಿ. ವಿದ್ಯಾರ್ಥಿಗಳ ಸಂಖ್ಯೆ ಜಾಸ್ತಿ ಇರುತ್ತೆ, ಕೊಠಡಿ ಸಂಖ್ಯೆ ಕಡಿಮೆ ಇದೆ ಅಂತಂದ್ರೆ ಕೊಠಡಿ ನಿರ್ಮಾಣ ಕೂಡ ಏನ್ ಮಾಡುತ್ತೆ ಶ್ರೀ ಕ್ಷೇತ್ರ ಧರ್ಮಸ್ಥಳ ಅನುದಾನವನ್ನು ಕೊಡುತ್ತೆ. ಈ ರೀತಿ ಶಿಕ್ಷಣಕ್ಕೆ ಹೆಚ್ಚಿನ ಒತ್ತನ್ನ ಶ್ರೀ ಕ್ಷೇತ್ರ ಧರ್ಮಸ್ಥಳ ಕೊಡ್ತಾ ಇದೆ. ಇದಕ್ಕೆ ಪೂರಕವಾಗಿ ಸಮುದಾಯ ಅಭಿವೃದ್ಧಿ ಕಾರ್ಯಕ್ರಮದಲ್ಲಿ ದೇವಸ್ಥಾನ ರಚನೆ ಇರ್ಬೋದು, ಅದಕ್ಕೆ ಕೊಡುತ್ತಾರೆ. ಶೌಚಾಲಯ ನಿರ್ಮಾಣ ಮಾಡ್ತಾರೆ ಅಂದ್ರೆ ಅದಕ್ಕೆ ಅನುದಾನವನ್ನು ಕೊಡುವಂಥದ್ದು. ಇದೇ ರೀತಿ ಮುಖ್ಯವಾಗಿ ಸಮುದಾಯದಲ್ಲಿ ಪಾಲ್ಗೊಂಡಂತೆ ಅತ್ಯಂತ ಕಡು ಬಡವರು, ನಿರ್ಗತಿಕರಿದ್ದಾರೆ ಅಂತ ಇಟ್ಕೊಳ್ಳಿ, ಮೂರು ಹೊತ್ತಿನ ಊಟಕ್ಕೂ ಕೊರತೆ ಇದೆ ಅಂತಂದ್ರೆ ತಿಂಗಳಿಗೆ ಒಂದು ಸಾವಿರ ರೂಪಾಯಿಗೆ ಮಾಶಾಸನವನ್ನ ಶ್ರೀ ಕ್ಷೇತ್ರ ಧರ್ಮಸ್ಥಳ ನಿರಂತರವಾಗಿ ಅವರಿಗೆ ಒದಗಿಸುತ್ತೆ. ಈಗಾಗಲೇ ನಮ್ಮ ರೋಣ ತಾಲೂಕಲ್ಲಿ ನೂರ ಹತ್ತು ಜನ ಯಾರು ನಿರ್ಗತಿಕರಿದ್ದಾರಲ್ಲ ಅವರಿಗೆ ಮಾಶಾಸನವನ್ನ ಪ್ರತಿ ತಿಂಗಳ ನಾವು ಕೊಡ್ತಾ ಇದೀವಿ. ಅಂದ್ರೆ ಒಂದೊಂದು ಸಾವಿರ ರೂಪಾಯಿ ಪ್ರತಿ ತಿಂಗಳದಂತಾನೆ ಹನ್ನೆರಡು ತಿಂಗಳ ಅವರಿಗೆ ನೇರವಾಗಿ ಮಾಶಾಸನ ಬರ್ತಾ ಹೋಗುತ್ತೆ. ಅವ್ರು ಯಾರು ನೋಡ್ಕೊಳ್ಳೋರಲ್ಲ, ಈಗ ಗೊತ್ತಿದೆ ನಿಮ್ಗೆ, ಹುಟ್ಟಿದಂತ ಮಗು ತಂದೆ ತಾಯಿನ ಬಿಟ್ಟು ಬೆಂಗಳೂರಿಗೆ ಹೋಗುವಂತ ಪರಿಸ್ಥಿತಿಯಲ್ಲಿ ಏನಾಗಿದೆ ಅಂತಂದ್ರೆ ನಮ್ಮ ವ್ಯವಸ್ಥೆ ಆ ನಿಟ್ಟಿನಲ್ಲಿ ಬರ್ತಾ ಇದೆ. ನಮಸ್ತೆ ಸರ್. ಬನ್ನಿ. ಹಾಗಾಗಿ ಸಮುದಾಯ ಅಭಿವೃದ್ಧಿ ಕಾರ್ಯಕ್ರಮದಡಿಯಲ್ಲಿ ಬಹಳ ಪ್ರಮುಖವಾಗಿ ಯಾರು ಸಮುದಾಯ ಆಧಾರಿತವಾಗಿ ಆಸಕ್ತಿ ಇಟ್ಕೊಂಡು ಅಭಿವೃದ್ಧಿ ಮಾಡ್ಬೇಕಂತ ಪೂಜ್ಯರ ಹತ್ರ ಹೋಗಿ ಅವ್ರ ಬೇಡಿಕೆಯನ್ನು ಇಟ್ಕೊ ಈಡೇರ ಹೇಳ್ಕೋತಾರಲ್ಲ, ಅವರಿಗೆ ಅಭಯವನ್ನ ಪೂಜ್ಯ ವೀರೇಂದ್ರ ಹೆಗ್ಗಡೆ ಅವರು ಕೊಡ್ತಾರೆ. ಅದೇ ರೀತಿಯಾಗಿ ಏನ್ ಮಾಶಾಸನ ಅಂತ ಹೇಳಿದ್ನಲ್ಲ, ಆ ರೀತಿ ಒಂದ್ ವರ್ಷ ಎರಡು ವರ್ಷ ಮಾಶಾಸನವನ್ನು ತಗೊಂಡು ಅವರಿಗೆ ಉಳಿಯೋದಕ್ಕೆ ವಾಸಸ್ಥಳ ಮನೆ ಸಮೇತ ಅಲ್ಲ ಅಂತ ಇಟ್ಕೊಳ್ಳಿ. ವಾತ್ಸಲ್ಯ ಕಾರ್ಯಕ್ರಮದಲ್ಲಿ ಅವರಿಗೆ ಮನೆಯನ್ನು ಕೂಡ ಕಟ್ಸ್ಕೊಳ್ಳುವಂತ ಕೆಲಸ ಮಾಡಿದ್ವಿ. ಇದೇ ನಾವು ಈ ಕೊಚಲಾಪುರದಲ್ಲಿ ಒಂದು ಮನೆಯನ್ನ ಒಂದು ಲಕ್ಷ ಇಪ್ಪತ್ತೇಳು ಸಾವಿರ ರೂಪಾಯಿಗೆ ಒಂದು ಮನೆಯನ್ನ ನಿರ್ಮಾಣ ಮಾಡಿ ಯಾರು ನಿರ್ಗತಿಕರು ಅವರಿಗೆ ಮನೆಯನ್ನು ಆ ರೀತಿ ರೋಣ ತಾಲೂಕಲ್ಲಿ ಈಗಾಗಲೇ ನಾವು ಒಂಬತ್ತು ಮನೆಯನ್ನು ಈಗಾಗಲೇ ನಿರ್ಮಾಣ ಮಾಡಿದ್ವಿ. ಇದಕ್ಕೆ ಮುಂದುವರೆದು ಊರುಗಳಲ್ಲಿ ನೀರನ್ನು ಉಳಿಸ್ಬೇಕು, ಮರುಪೂರ್ಣ ಆಗ್ಬೇಕು, ಆ ಮೂಲಕ ಜಲ ಜಲ ಸಂರಕ್ಷಣೆ ಆಗ್ಬೇಕು, ಮತ್ತೆ ಆ ಭೂಮಿಯನ್ನ ಸಂರಕ್ಷಣೆ ಮಾಡಿ ಮುಂದಿನ ಪೀಳಿಗೆ ನಾವು ವರ್ಗಾಯಿಸ್ಬೇಕಂತ ಏನ್ ಮಾಡ್ತಿದ್ವಿ ಅಂತಂದ್ರೆ ನಮ್ಮೂರು ನಮ್ಮ ಕೆರೆ ಕಾರ್ಯಕ್ರಮದಲ್ಲಿ ಏನ್ ಮಾಡ್ತಿದ್ವಿ, ಕೆರೆ ಹೂಳೆತ್ತುವ ಕೆಲಸವನ್ನ ಮಾಡ್ತಿದ್ವಿ. ಇದೇ ನಿಮ್ಮೂರು ಅಬ್ಬಿಗೆರೆಯಲ್ಲಿ ನೀವು ನೋಡಿರ್ಬೇಕು, ಹಿರೇಮಠದಲ್ಲಿ ಒಂದು ಕೆರೆಯನ್ನು ಮಾಡಿದ್ವಿ. ಅದಕ್ಕೆ ಬೇರೆ ಬೇರೆ ವಿಧದಲ್ಲಿ ಚಾನೆಲ್ ಅನ್ನ ಮಾಡಿದ್ರೆ ಕೆರೆ ನೀರು ತುಂಬಿಕೊಳ್ಳುತ್ತೆ. ಯಥೇಚ್ಛವಾಗಿ ದೇವರದಯದಿಂದ ಮಳೆ ಬಂತು ಅಂದ್ರೆ ಕೆರೆ ಪರಿಪೂರ್ಣವಾಗಿ ತುಂಬಿತು ಅಂದ್ರೆ ನೂರಾರು ಎಕರೆಗೆ ಜಮೀನು ತೇವಾಂಶವನ್ನ ಹೆಚ್ಚಿಸಬಹುದು. ಆ ಮೂಲಕ ಕುರಿಗಳಿಗೆ, ದನಗಳಿಗೆ, ಆಡುಗಳಿಗೆ ನೀರಿನ ವ್ಯವಸ್ಥೆ ಆಗಲಿ ಅಂತ ಪೂಜ್ಯರು ಏನ್ ಮಾಡ್ತಾರೆ ಅಂದ್ರೆ ಪ್ರತಿ ವರ್ಷ ಒಂದು ತಾಲೂಕಲ್ಲಿ ಕನಿಷ್ಠ ಏನಿಲ್ಲ ಅಂದ್ರೂ ಎಂಟರಿಂದ ಹತ್ತು ಲಕ್ಷ ರೂಪಾಯಿ ವೆಚ್ಚವನ್ನ ಅನುದಾನವಾಗಿ ಕೊಟ್ಟು ಕೆರೆಯನ್ನ ಹೂಳೆತ್ತು ರಕ್ಷಣೆ ಮಾಡುವಂತ ಪ್ರಕ್ರಿಯೆಗೆ ಪೂಜ್ಯರು ಸಹಕಾರವನ್ನು ಕೊಡ್ತಿದ್ದಾರೆ. ಈಗಾಗಲೇ ನಮ್ಮ ತಾಲೂಕಲ್ಲಿ ಟೋಟಲಿ ಎಂಟು ಕೆರೆಯನ್ನು ಈಗಾಗಲೇ ನಾವು ಹೂಳೆತ್ತಿದ್ವಿ. ರೋಣ ತಾಲೂಕಲ್ಲಿ ಟೋಟಲಿ ಎಂಟು ಕೆರೆಯನ್ನು ಈಗಾಗಲೇ ಜೀರ್ಣೋದ್ಧಾರ ಮಾಡಿದ್ವಿ. ಈ ವರ್ಷ ಕೂಡ ನಾವು ಸೌಡಿಯಲ್ಲಿ ಒಂದು ಕೆರೆಯನ್ನು ಆಯ್ಕೆ ಮಾಡಿದ್ವಿ. ಆ ಕಳೆದ ವರ್ಷದಲ್ಲಿ ನಾವು ಮಾರ್ನಬಸರಿಯಲ್ಲಿ ಕೂಡ ಒಂದು ಕೆರೆಯನ್ನ ಹೂಳೆತ್ತು ಅದನ್ನ ಹಸ್ತಾಂತರ ಮಾಡುವಂತ ಪ್ರಕ್ರಿಯೆಯನ್ನು ಮಾಡಿದ್ವಿ. ಈ ರೀತಿಯಾಗಿ ಸಮುದಾಯಕ್ಕೆ ಪೂರಕವಾಗಿ ಅಭಿವೃದ್ಧಿ ಹೊಂದೋದಕ್ಕೆ ಅನೇಕ ಕಾರ್ಯಕ್ರಮಗಳನ್ನ ಪೂಜ್ಯ ವೀರೇಂದ್ರ ಹೆಗ್ಗಡೆಯವರು ನಿರಂತರವಾಗಿ ಕಳೆದ ಎಂಟುನೂರು ವರ್ಷಗಳಿಂದ ಆ ಚತುರ್ದಾನ ಕಾರ್ಯಕ್ರಮವನ್ನು ನೆರವೇರಿಸಿಕೊಂಡು ಬಂದಿದ್ದಾರೆ. ಇವತ್ತು ಬಹಳ ಪ್ರಮುಖವಾಗಿ ದುರ್ಗಾದೇವಿ ದೇವಸ್ಥಾನಕ್ಕೆ ನಾವು ಶ್ರೀ ಕ್ಷೇತ್ರ ಧರ್ಮಸ್ಥಳದಿಂದ ಒಂದು ಲಕ್ಷ ಐವತ್ತು ಸಾವಿರ ರೂಪಾಯಿ ಅನುದಾನವನ್ನ ನಿಮ್ಮ ದೇವಸ್ಥಾನಕ್ಕೆ ನಾವು ಹಾಕಿದ್ದೀವಿ. ಆ ಡಿಡಿಯನ್ನ ಹಸ್ತಾಂತರ ಮಾಡೋದಕ್ಕೆ ನಾವು ಇವತ್ತು ವಿಶೇಷವಾಗಿ ಸಭೆಯನ್ನು ಸೇರಿದ್ವಿ. ನನ್ನ ವಿನಂತಿ ಇಷ್ಟೇ, ಬಂದಿರುವ ಮೊತ್ತವನ್ನು ನೀವು ಈಗಾಗಲೇ ಏನು ಕೈಯಿಂದ ನೀವು ಎಲ್ಲ ಗೋಪುರವನ್ನ ನಿರ್ಮಾಣ ಮಾಡಿದಿರಿ, ಈ ಹಣವನ್ನು ಕೂಡ ಪ್ರಾಮಾಣಿಕವಾಗಿ ಅದಕ್ಕೆ ನೀವು ವೆಚ್ಚವನ್ನು ಮಾಡಿದ್ರಲ್ಲಿ ಮುಂದಿನ ಅಭಿವೃದ್ಧಿ ಕೂಡ ಶ್ರೀ ಕ್ಷೇತ್ರ ಧರ್ಮಸ್ಥಳ ನಿಮಗೆ ನಿರಂತರವಾಗಿ ಸಹಕಾರವನ್ನು ಮಾಡುತ್ತೆ. ಅದನ್ನ ಕರೆಕ್ಟಾಗಿ ಸದ್ವಿನಿಯೋಗ ಮಾಡ್ಕೊಳ್ಬೇಕು. ಅದರ ಜೊತೆಯಲ್ಲಿ ನಿಮ್ಮೆಲ್ಲರಿಗೂ ಕೂಡ ಶ್ರೀ ಕ್ಷೇತ್ರದ ಮಂಜುನಾಥ ಸ್ವಾಮಿ ದುರ್ಗಾದೇವಿ ಆಶೀರ್ವಾದವನ್ನು ಅವರೆಲ್ಲರೂ ಬೇಡ್ಕೊಂಡು ನನ್ನ ಸಣ್ಣ ಮಾಹಿತಿಯನ್ನು ಮುಗಿಸ್ಕೊಂಡು ವಿರಾಮವನ್ನು ನೀಡ್ತೀನಿ.
ಸ್ವಲ್ಪ ಲೇಟಾಗಿ ಬಂದಿದ್ರಂತ ಕಾಯ್ತಿದ್ದಾರೆ ಇಲ್ಲ.
ನಾನು ಅದು ಬಸ್ಸಿಂದ ಹೇಳಿದ್ದೆ.
ಹಾಂ.
ಶ್ರೀ ಮಂಜುನಾಥ ಸ್ವಾಮಿ ಪಾದಗಳಿಗೆ ದೀರ್ಘದಂಡ ನಮಸ್ಕಾರಗಳನ್ನು ಸಲ್ಲಿಸುತ್ತಾ, ಹಾಗೆ ನಮ್ಮ ಗ್ರಾಮದ ಗ್ರಾಮ ದೇವತೆಯಾದ ದುರ್ಗಾದೇವಿಯ ಪಾದಗಳಿಗೆ ದೀರ್ಘದಂಡ ನಮಸ್ಕಾರಗಳನ್ನು ಸಲ್ಲಿಸುತ್ತಾ, ತಾಲೂಕಿನ ಯೋಜನಾಧಿಕಾರಿಗಳಿಗೆ ಹಾಗೂ ನಮ್ಮ ಒಕ್ಕೂಟದ ಮುಖ್ಯಸ್ಥರು ಕರಿತೂರ್ ಸರ್ ಅವರಿಗೆ ಹಾಗೂ ತಮ್ಮೆಲ್ಲರಿಗೂ ಕೂಡ ನಮಸ್ಕರಿಸುತ್ತಾ, ಇವತ್ತಿನ ದಿವಸ ದುರ್ಗಾದೇವಿ ದೇವಸ್ಥಾನದ ಅಭಿವೃದ್ಧಿಗೋಸ್ಕರ ಧರ್ಮಸ್ಥಳ ಯೋಜನೆಯ ಗುಂಪಿನಿಂದ ಒಂದು ಲಕ್ಷ ಐವತ್ತು ಸಾವಿರ ರೂಪಾಯಿಯ ಡಿ ಡಿ ವಿತರಣೆ ಮಾಡಿದರು. ಈ ಧರ್ಮಸ್ಥಳ ಈ ಯೋಜನೆ, ಗ್ರಾಮಾಭಿವೃದ್ಧಿ ಯೋಜನೆ ಬರೀ ಈ ತರ ಈ ದೇವಸ್ಥಾನಗಳಿಗೆ, ಶಾಲೆಗಳಿಗೆ ಅನುದಾನವನ್ನು ಕೊಡ್ತಾ ಇಲ್ಲ. ಪ್ರತಿಯೊಂದು ಸಮಾಜದಲ್ಲಿ ಯಾವುದು ಅವಶ್ಯಕತೆ ಇದೆ ಅದನ್ನು ಗುರುತಿಸಿ ಅದನ್ನು ಮೇಲೆತ್ತತಕ್ಕಂಥ ಕೆಲಸ, ಅದನ್ನು ಅಭಿವೃದ್ಧಿ ಪಡಿಸ್ತಕ್ಕಂಥ ಕೆಲಸ ಈ ನಮ್ಮ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಮಾಡ್ತಾ ಇದೆ. ಇಂಥ ಒಂದು ಯೋಜನೆ ಅವರಲ್ಲಿ ಇಲ್ಲ ಅಂತ ಅನ್ನುವಂಗಿಲ್ಲ. ಈ ಹೇಳಿದ್ರು ಸರ್, ನಮ್ಮಲ್ಲಿ ಆಗಿರ್ತಕ್ಕಂಥ ಕೆರೆ ಐದುನೂರ ಇಪ್ಪತ್ತೈದನೇ ಕೆರೆ, ಅದು ಕುಡಮಂಚಿ ಕೆರೆ ಹೂಳು ಎತ್ತಿದ್ರಲ್ಲ, ಅದು ಐದುನೂರ ಇಪ್ಪತ್ತೈದನೇ ಕೆರೆ. ಅದ್ರಾಗ ಅದಕ್ಕಿಂತ ಮೊದಲು ಐದುನೂರ ಇಪ್ಪತ್ನಾಲ್ಕು ಕೆರೆ ಮುಗಿದು ಐದುನೂರ ಇಪ್ಪತ್ತೈದನೇ ಕೆರೆ ನಮ್ಮಲ್ಲಿ ಮಾಡಿದ್ರು. ಇದು ಅದು ಮುಂದುವರ್ಸ್ಕೊಂಡು ಹಂಗೂ ಇನ್ನು ಎಷ್ಟಾಗಿದಾವನ ಗೊತ್ತಿಲ್ಲ, ಮಾಡಿದಾರೆ. ಆದ್ರೆ ಬರೀ ಕೆರೆ ಎತ್ತುವಂತ ಇಲ್ಲೆಲ್ಲ ಈಗ ಕೆಲವು ಯುವಕರು ಕುಡಿತಿರ್ತಾರ. ಆ ಕುಡಿಯೋ ಚಟ ಬಿಡಿಸೋದಕ್ಕೋಸ್ಕರ ನಮ್ಮಲ್ಲಿ ಒಂದೊಂದು ಗ್ರಾಮಕ್ಕೆ ಸಹಿತ ಆ ಪಾನಮುಕ್ತ ಒಂದು ಗುಂಪು ಇದನ್ನ ಶಿಬಿರವನ್ನು ಕೂಡ ಮಾಡ್ತಾರ. ಈಗಿನ ಯುವಕರಂತೂ ಬರೀ ಚೀಟ್ ತಿನ್ನೋದು, ಕುಡಿಯೋದು, ಸರಿಯಾಗಿ ಊಟ ಇಲ್ಲ ಏನಿಲ್ಲ, ಒಂದು ಇಪ್ಪತ್ತೈದು ಮೂವತ್ತು ವರ್ಷಕ್ಕೆ ಅವ್ರ ಜೀವನನ ಹಾಳು ಮಾಡ್ಕೊಂಡ್ಬಿಡ್ತಾರ ಅವ್ರು. ಅಂತವ್ರು ಹಂಗ ಆಗ್ಬಾರ್ದು ಅನ್ನುವಂಥ ಒಂದು ವಿಚಾರ ಇಟ್ಕೊಂಡು ಆ ಒಂದು ಧರ್ಮಸ್ಥಳ ವೀರೇಂದ್ರ ಹೆಗ್ಗಡೆ ಗುರುಗಳು ಇಂಥ ಒಂದು ಹಲವಾರು ಯೋಜನೆಗಳನ್ನು ಮಾಡಿದ್ರು. ನೀರಿನ ನೀರು ಹರಿ ಹರಿ ಹೊಲದಲ್ಲಿ ನೀರು ಹರಿತಿದ್ರ ಆ ಮ ಆ ಮಣ್ಣು ಹರಿದು ಹೋಗ್ಬಾರ್ದು, ನಮ್ಮ ಭೂಮಿ ಒಂದು ಫಲವತ್ತತೆ ಕೂಡ ಹೋಗ್ಬಾರ್ದು ಅನ್ನೋದಕ್ಕೆ ಬದು ನಿರ್ಮಾಣ ಆಗಲಿ, ಕೆರೆ ನಿರ್ಮಾಣ ಆಗಲಿ, ಈ ಹುಡುಗರು ಇಂಥ ಚಟಕ್ಕೆ ಬಲಿಯಾಗಿ ತಮ್ಮ ಜೀವನ ಹಾಳು ಮಾಡ್ಕೊಂತಾರ ಅಂದ್ರೆ ಅವುಗಳ ಅವುಗಳನ್ನ ಸುಧಾರಿಸ್ತಕ್ಕಂಥದ್ದಾಗಲಿ, ಇಂಥ ಹತ್ತು ಹಲವಾರು ಯೋಜನೆಗಳನ್ನ ನಮ್ಮ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯವರು ಮಾಡಿದ್ದಾರೆ. ಈ ಒಂದು ಈ ಗುಂಪು ಮಾಡಿದಾರ. ಗುಂಪಿನೊಳಗ ನಮ್ಮ ಗ್ರಾಮದವರಾಗಲಿ, ಯಾವುದೇ ಊರವರಾಗಲಿ, ಒಳ್ಳೆಯ ಗೌರವಸ್ಥ ಮನೆತನದ ಹೆಣ್ಮಕ್ಳು ಕೂಡ ಆ ಗುಂಪಿನಲ್ಲಿ ಸೇರಿದಾರೆ. ಅವ್ರನ್ನ ನಾವು ನಮ್ಮ ನಮ್ಮ ಮನೆ ಹೆಣ್ಮಕ್ಳು ನಾವು ಬ್ಯಾಂಕಿಗೆ ಕಳಿಸ್ತಿರ್ಲಿಲ್ಲ, ಸಂತಿಗೆ ಕಳಿಸ್ತಿರ್ಲಿಲ್ಲ, ಮಾರ್ಕೆಟಿಗೆ ಕಳಿಸ್ತಿರ್ಲಿಲ್ಲ. ಅವ್ರು ನಾವು ಎಲ್ಲ ಓಡಾಡಿ ಮಾಡ್ತಿರ್ತೀವಿ, ಅವ್ರ ಮನೇಲಿ ತಮ್ಮ ಮನೆ ಕೆಲಸ ಮಾಡ್ಕೊಂಡು ಇರ್ತಿದ್ರು. ಅದು ಈ ಗ್ರಾಮಾಭಿವೃದ್ಧಿ ಯೋಜನೆ ಬಂದಿದ್ರಿಂದ ಅವ್ರು ಇವತ್ತು ಬ್ಯಾಂಕಿಗೆ ಹೋಗ್ತಾರ, ಹಲವಾರು ವ್ಯವಹಾರಗಳನ್ನು ಮಾಡ್ತಾರ, ಮಾರ್ಕೆಟಿಂಗ್ ಮಾಡ್ತಾರ, ಜನರ ಸಮಸ್ಯೆ ಏನನ್ನೋದನ್ನ ಅರ್ಥ ಮಾಡ್ಕೊಂತಾರ. ಹಿಂಗಾಗಿ ಈ ಒಂದು ಮಹಿಳೆಯರ ಸಬಲೀಕರಣ ಕೂಡ ಆ ಮುಖ್ಯವಾಗಿ ಮಾಡಿದ್ದು ಬಹಳ ಅತ್ಯುತ್ತಮವಾಗಿರ್ತಕ್ಕಂಥ ಕೆಲಸ. ಹಿಂಗ ಈ ಒಂದು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಿಂದ ಸಮಾಜದೊಳಗ ಇರ್ತಕ್ಕಂಥ ಅನ್ಯಾಯಗಳಾಗ್ಲಿ, ಬಡವರಿಗೆ ಆಗ್ಲಿ, ಅದು ಹೇಳಿದ್ರು ಬಡವರ ಅತಿ ಕಡು ಬಡವರು ಇದ್ರ ಅವ್ರಿಗೆ ಯಾರು ದಿಕ್ಕಿಲ್ಲ ಅಂದ್ರೂ ಕೂಡ ಅವ್ರಿಗೆ ಪ್ರತಿ ತಿಂಗಳ ಮಾಶಾಸನ ಕೊಡ್ತಾರ. ಈ ಗೌರ್ಮೆಂಟ್ ಕೊಡ್ತದಲ್ಲ, ಅದೇ ರೀತಿ ಒಳಗ ಅಂತವ್ರು ಗುರುತಿಸಿ ಮಾಶಾಸನ ಕೊಡ್ತಾರ ಅವ್ರಿಗೆ. ಅಂತವ್ರು ಯಾರು ನಿಮ್ಗೆ ಪರಿಚಯ ಇದ್ರ ಸಹಿತ ಈ ಇಲ್ಲದ್ರಲ್ಲ ಗುಂಪಿನವ್ರು, ಅವ್ರಿಗೆ ನೀವು ತಿಳಿಸಿದ್ರ ಅವ್ರು ಬಂದು ಅವ್ರು ಅದನ್ನ ನೋಡಿ ಸತ್ಯ ಇತ್ತಂದ್ರ ಅವ್ರಿಗೆ ತಿಂಗಳ ತಿಂಗಳ ಮಾಶಾಸನ ಬರುವಂಗ ಅವ್ರಿಗೆ ವ್ಯವಸ್ಥೆ ಮಾಡ್ತಾರ. ಹಂಗ ಹಲವಾರು ಯೋಜನೆ ಮಾಡ್ತಾರ. ನಾವು ಆ ಒಂದು ಧರ್ಮಸ್ಥಳ ಗುಂಪಿನ ಯೋಜನೆಯ ಮುಖ್ಯವಾಗಿರ್ತಕ್ಕಂಥ ಹೆಗಡೆ ಗುರುಗಳಿಗೆ ಯಾವಾಗಲೂ ನಾವು ಋಣಿಯಾಗಿರೋಣ ಅಂತ ಹೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೀನಿ.
ನಮ್ಮ ಯೋಜನೆ ಬಗ್ಗೆ ಸವಿಸ್ತಾರವಾಗಿ ಮಾಹಿತಿ ನೀಡಿದ ಅನ್ನದಾನಪ್ಪ ಸರ್ ಅವರಿಗೆ ತುಂಬ ಧನ್ಯವಾದಗಳು. ಮುಂದಿನ ಮಾಹಿತಿ ಅವರು ದಡೇಶ್ವರ ಮಠ ಅವರು ಹಂಚ್ಕೊಳ್ಳೋಕೆ.
ಗ್ರಾಮ ದೇವತೆಯಾದ ದುರ್ಗಾದೇವಿಯ ಪಾದಕ್ಕೆ ನಮಸ್ಕರಿಸಿ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಅಂದಪ್ಪಣ್ಣ ವೀರಾಪುರವರೇ ಹಾಗೂ ನಮ್ಮ ಧರ್ಮಸ್ಥಳದ ಹಿರಿಯ ಅಧಿಕಾರಿ ವೃಂದವೇ ಮತ್ತು ಇದರ ಅಧ್ಯಕ್ಷರು ಆಗಿರ್ತಕ್ಕಂಥವ್ರೆ, ಇಲ್ಲಿ ಕೂಡಿರ್ತಕ್ಕಂಥ ಎಲ್ಲ ನನ್ನ ಆತ್ಮೀಯ ಹಿರಿಯರೇ ಹಾಗೂ ತಾಯಂದಿರೇ, ಧರ್ಮಸ್ಥಳದ ವೀರೇಂದ್ರ ಹೆಗ್ಗಡೆ ಮತ್ತು ಹೇಮಾವತಿ ಅಮ್ಮನವರು ಇವತ್ತು ಏನೇನು ಕ್ರಾಂತಿಯನ್ನು ಮಾಡ್ತಾ ಇದ್ದಾರೆ ಅಂದರೆ, ಅವರು ಜನ್ಮ ತಾಳಿರುವುದೇ ಮಾನವ ಕುಲದ ಅಭಿವೃದ್ಧಿಗಾಗಿ. ಈಗ ಬಹಳಷ್ಟು ದೇವಸ್ಥಾನಗಳದಾವ, ಇದರ ಹತ್ತು ಪಟ್ಟು ಉತ್ಪನ್ನ ಬರುವಂಥ ದೇವಸ್ಥಾನಗಳದಾವ. ಆದ್ರೆ ಆ ದೇವಸ್ಥಾನಗಳಿಂದ ನಮಗೆ ಯಾರಿಗೂ ಅಬ್ಬಿಗೇರಿಗೆ ಇಂಥ ಒಂದು ಸಮುದಾಯಕ್ಕೆ ಬಂದು ಯಾರೂ ಹತ್ತು ಪೈಸೆ ಕೊಟ್ಟಂಥ ಉದಾಹರಣೆ ಇಲ್ಲ. ಆದ್ರೆ ಧರ್ಮಸ್ಥಳ ಇವತ್ತು ಏನು ಮಾಡ್ತಾ ಇದೆ ಅಂತಂದ್ರೆ, ಕೇವಲ ಗುಡಿ ಗುಂಡಾರಕ್ಕಲ್ಲ, ಶಾಲೆಗಳಿಗೆ ಕುಡಿಯುವ ನೀರಿನ ಫಿಲ್ಟರ್ಗಳನ್ನು ಅವನು ಹಾಕಿಸ್ಕೊಡ್ತಾರೆ. ಕೆರೆ ಅಭಿವೃದ್ಧಿ ಯೋಜನೆ, ಮಾಶಾಸನೆ, ನಿರ್ಗತಿಕರಿಗೆ ಮನೆ ನಿರ್ಮಾಣ, ಹೀಗೆ ಹತ್ತು ಹಲವಾರು ಯೋಜನೆಗಳು. ಆನಂತರ ಮದ್ಯ ವ್ಯಸನಿಗಳಿಗೆ ತರಬೇತಿ, ಅವ್ರಿಗೆಲ್ಲರಿಗೂ ಕುಡಿಯೋದನ್ನು ಬಿಡ್ರಿಯಪ್ಪ ಅಂತ ಹೇಳಕ್ಕನ ಒಂದೊಂದು ತಿಂಗಳ ಅವ್ರಿಗೆಲ್ಲ ಸೌಲಭ್ಯ ಕೊಟ್ಟು ತರಬೇತಿ ಕೊಡ್ತಾರೆ, ಅವ್ರಿಗೆ ಮನಸ್ಸನ್ನು ಪರಿವರ್ತನೆ ಮಾಡ್ತಾರೆ. ಇನ್ನು ಹೆಣ್ಣು ಮಕ್ಕಳಿಗೆ ಅದಂತೂ ಈ ಜಗತ್ತಿನೊಳಗೆ ಯಾವ ಧರ್ಮಸ್ಥಳದವ್ರು ಮಾಡ್ಯಾರಲ್ಲ, ಇದನ್ನು ಯಾರೂ ಮಾಡಿಲ್ಲ. ಹೆಣ್ಣು ಮಕ್ಕಳಿಗೆ ಇವತ್ತ ಬ್ಯಾಂಕ್ನಾಗ ಹೋಗಿ ನೂರು ರೂಪಾಯಿ ಸಾಲ ತೊಗೊಳಕ್ ಹೋಗ್ರಿ, ಇಪ್ಪತ್ತು ಕಾಗದಕ್ಕೆ ಸಹಿ ತೊಗೊಂತಾರ, ನಿಮ್ಮ ಹೊಲ ಮನೆ ಉತ್ತಾರ ಇಷ್ಟು ತೊಗೊಂತಾರ. ಇವ್ರೇನಿಲ್ಲ, ಬರೀ ಒಂದು ಕಾಗದ ಮೇಲೆ ಸಹಿ ಮಾಡಿಸ್ಕೊಂಡು ನಿಮ್ಗೆ ಎರಡು ಮೂರು ಲಕ್ಷ ರೂಪಾಯಿ ಕೊಡ್ತಾರೆ. ಆನಂತರ ಕಡಿಮೆ ಬಡ್ಡಿ ದರದಲ್ಲಿ, ಬಡ್ಡಿ ಅನ್ನಂಗನ ಇಲ್ಲ ಅದಕ್ಕೆ, ಮತ್ತು ಆ ಬಡ್ಡಿನ ನಿಮಗೂ ಹಂಚಿರ್ತಾರೆ. ಹಿಂಗೆ ಆನಂತರ ಲಕ್ಷ ಗಟ್ಟಲೆ ದುಡ್ಡು. ಇವತ್ತು ಹೆಣ್ಮಕ್ಳು ಎಷ್ಟು ಸ್ವತಂತ್ರವಾಗಿ ಬದುಕಾಕತ್ತಾರಂದ್ರೆ, ಯಾರು ಹೆಣ್ಮಕ್ಳನ್ನ ನಾವು ಭಾಳ ತಿರಸ್ಕಾರ ಮಾಡಿದ್ವಿ. ಏಯ್ ನಿಮ್ಗೇನು ಗೊತ್ತಾಗತ್ತ, ನೀವು ಹೆಣ್ಮಕ್ಳು ಹೆಣ್ಮಕ್ಳು ಬುದ್ಧಿ ಮೊಣ್ಕಾಲ್ ತೆಳಗ ಅಂದ್ ಅವ್ರನ್ನ ಮನ್ಯಾಗ ಕುಂದರ್ಸಿ ಕುಂದರ್ಸಿ ನಾವೇನು ಮಾಡಿದ್ವಿ ಅಂದ್ರೆ, ಅವ್ರು ದುಡ್ದದ್ದು ನಾವು ದುಡ್ದದ್ದು ಉತ್ಪನ್ನ ಕೂಡಿ ಚಟಕ್ಕಿಟ್ಟು ಮನೆಗೆ ಹೋಗಿ ಒದರಾಡ್ತಿದ್ವಿ. ಆದ್ರೆ ಇವತ್ತು ಹಂಗಾಗಿಲ್ಲ. ನಮ್ಮ ಧರ್ಮಸ್ಥಳದಿಂದ ಅನೇಕ ಹೆಣ್ಮಕ್ಳು ಏನು ಮಾಡಬಲ್ಲರು ಅನ್ನೋದಕ್ಕೆ ಸಾಕ್ಷಿ. ಎಲ್ಲ ಗುಂಪುಗಳಿಗೆ ಸಾಲವನ್ನು ಕೊಡೋದ್ರ ಜೊತೆಗೆ ಹೆಣ್ಮಕ್ಳು ಕೂಡ ಸ್ವತಂತ್ರವಾಗಿ ಬದುಕಕತ್ತಾರೆ. ನಾವು ಹೆಣ್ಮಕ್ಳ ಬಗ್ಗೆ ಯಾವಾಗಲೂ ತಿರಸ್ಕಾರ ಭಾವನೆಯನ್ನು ಇಟ್ಕೋಬಾರ್ದು. ಯಾಕಂದ್ರೆ ಒಂದು ನಿಮಗೆ ಹೇಳ್ತೇನೆ, ಹೆಣ್ಮಕ್ಳಿಗೆ ಇರುವಷ್ಟು ಗೌರವ ನಮ್ಮ ಭಾರತದಲ್ಲಿ ಯಾರಿಗೂ ಕೊಟ್ಟಿಲ್ಲ. ನೋಡ್ರಿ, ನಾವು ಕುಡಿಯುವ ನೀರು ಗಂಗೆ, ಅದು ಕೂಡ ಹೆಣ್ಮಗಳ ಹೆಸರು. ತಿನ್ನುವ ಅನ್ನ ಅನ್ನಪೂರ್ಣೆ, ಅದು ಹೆಣ್ಮಗಳ ಹೆಸರು. ಆನಂತರ ವಿದ್ಯಾದೇವತೆ ಸರಸ್ವತಿ, ನಡೆದಾಡುವ ಭೂಮಿ ಭೂಮಿ ತಾಯಿ, ಇನ್ನು ಖರ್ಚಿಗೆ ದುಡ್ಡು ಬೇಕಲ್ಲ, ಅದು ಕೂಡ ಲಕ್ಷ್ಮಿ. ನಮ್ಮ ಒಂದು ರಾಶಿ ಕೋಣೆ ಇದ್ರಾಗ ಇಷ್ಟೆಲ್ಲ ದೈವದತ್ತವಾಗಿ ಅವರಿಗೆ ವರಪ್ರಸಾದವಾಗಿ ಬಂದಿರತಕ್ಕಂಥ ಹೆಣ್ಮಕ್ಳನ್ನ ನಾವು ತಿರಸ್ಕಾರ ಭಾವನೆಯಿಂದ ಕಾಣಬಾರ್ದು ಅಂತೇಳಿ ವೀರೇಂದ್ರ ಹೆಗ್ಗಡೆ ಅವರು ಹೆಣ್ಮಕ್ಳನಿಗೆ ಒಂದು ಗುಂಪುಗಳನ್ನಾಗಿ ಮಾಡಿ ಸ್ವತಂತ್ರವಾಗಿ ಬದುಕೋದನ್ನ, ಮನೆ ಬಿಟ್ಟು ಹೊರಗೆ ಬನ್ನಿ, ಹೊರಗಿನ ಜಗತ್ತನ್ನ ನೋಡ್ರಿ, ಅವ್ರಿಗೆ ಸ್ವತಂತ್ರವಾಗಿ ಎಲ್ಲ ವಿಚಾರವನ್ನ ಮಾಡ್ಲಿಕ್ಕೆ. ಈಗ ಸಾಕಷ್ಟು, ಈಗ ನಾವು ಮೊದಲು ಐದು ರೂಪಾಯಿ ಬಡ್ಡಿ ಹತ್ತು ರೂಪಾಯಿ ಬಡ್ಡಿ ಸಾಲ ತರ್ತಿದ್ವಿ. ಹೊಲ ಇಲ್ಲಂದ್ರ ಮಕ್ಕಳ ದುಡಿಯೋರ್ನ ಅವ್ರ ಮನ್ಯಾಗ ಸಂಬಳ ಇಟ್ಟು ನಾವು ಸಾಲ ತೊಗೊಂಬಂದು ಮನೆತನ ನಡೆಸಿವಿ. ನಿಮ್ಗೆ ಗೊತ್ತದ ಯಜಮಾನ್ರಿಗೆ, ಹೌದಾ? ನಮ್ಗೆ ಯಾರೋ ಒಂದು ಗಿದ್ದ ಜೋಳ ಕೊಡ್ಲಿಲ್ಲ ಅವಾಗ. ನಮ್ಮ ಮಕ್ಳು ದುಡಿಯಕ್ಕೆ ಬರುವಂಗಿದ್ರಂದ್ರ ಅವ್ರನ್ನ ತಮ್ಮ ಮನ್ಯಾಗ ಇಟ್ಕೋಬೇಕು, ಅವ್ರ ಸಂಬಳ ಅಂತ ದುಡಿಬೇಕು, ಅದ್ರ ಗಿದ್ದನ ಜೋಳ ಕೊಡ್ಬೇಕು. ನಾವು ಅರ್ಧ ಮಗ್ಗ ಹಾಕಿ ಉಪಜೀವನ ಮಾಡಿದ್ದು ಉದಾಹರಣೆಗಳು ಉಂಟು. ಆದ್ರೆ ಇವತ್ತಿನ ಕಾಲದೊಳಗೆ ಹಂಗಿಲ್ಲ. ನಮ್ಮ ಧರ್ಮಸ್ಥಳದ ವೀರೇಂದ್ರ ಹೆಗ್ಗಡೆಯವರು, ಹೇಮಾವತಿ ಅಮ್ಮನವರು ಕೂಡ್ಕೊಂಡು ಎಲ್ಲ ಗ್ರಾಮದ ಮಹಿಳೆಯರನ್ನ ಸೇರಿಸಿ ಅವ್ರಿಗೆಲ್ಲರಿಗೂ ಒಂದು ಧನ ಸಹಾಯವನ್ನು ಮಾಡಿ ಸ್ವತಂತ್ರವಾಗಿ ನಿಲ್ಲುವುದು ಮತ್ತು ಬದುಕುವುದು ಎರಡನ್ನೂ ಕೂಡ ಕೊಟ್ಟರು. ಅವ್ರಿಗೂ ಅನೇಕ ತರಬೇತಿಗಳನ್ನು, ಹಿಂಗೆ ಹತ್ತು ಹಲವಾರು ಯೋಜನೆಗಳನ್ನು ನಮ್ಮ ಧರ್ಮಸ್ಥಳ ಮಾಡ್ತದೆ. ಇದೇ ನೆರೆಗಲ್ಲಿನ ಹಿರೇಮಠಕ್ಕೆ ಸಹಿತ ದುಡ್ಡು ಕೊಟ್ಟರು. ಕೋತ್ಲಾಪುರದ ಮನೆ ಕಟ್ಟಿಸ್ಕೊಟ್ರು ಲಕ್ಷ್ಮಮ್ಮಗ. ಆಕೆ ಒಬ್ಬ ಯಾವ ಮಾತಾಡ್ತಾಳೆ ನೋಡ್ರಿ, ಆಕೆ ಎಲ್ಲಿ ಬೇಕಾದ್ರೆ ಇರ್ತಾಳೆ, ಕಡೆಗೆ ಆಕಿಗೆ ಒಂದು ಮನೆ ಆಯ್ತು, ಹಿರೇಮಠಕ್ಕೆ ಕೊಟ್ವಿ. ಈಗ ದುರ್ಗಮ್ಮನ ದೇವಸ್ಥಾನಕ್ಕೆ, ಹೌದಾ? ಇವೆಲ್ಲ ಏನಕ್ಕ ಅಂದ್ರೆ ಕೊಟ್ಟ ಅಮೌಂಟು ಸಣ್ಣದು ದೊಡ್ಡದು ಮುಖ್ಯ ಅಲ್ಲ. ನಿಮ್ಮ ಸಮುದಾಯದಲ್ಲಿ ಧರ್ಮಸ್ಥಳದ ಮಂಜುನಾಥ ಭಾಗವಹಿಸ್ಯಾನಲ್ಲ, ಅದು ಬಹಳ ಮುಖ್ಯ. ಈಗ ಕೊಟ್ಟ ಅಮೌಂಟ್ ಎಷ್ಟರ ಯಾಕಿರುವುದಕ್ಕೆ ಅದನ್ನ ನಿಮ್ ವಿಚಾರ ಮಾಡಬಾರ್ದು. ಧರ್ಮಸ್ಥಳದ ವೀರೇಂದ್ರ ಹೆಗ್ಗಡೆಯವರು ನಿಮ್ಮ ಸಮಾಜ ಸಮುದಾಯದೊಂದಿಗೆ ನಾವು ಇದ್ದೇವೆ ಅನ್ನೋದನ್ನ ತೋರಿಸಿದ್ರಲ್ಲ, ಅದು ಬಹಳ ಮುಖ್ಯ. ಇದನ್ನ ನಾವು ನೆನ್ಪಿಟ್ಕೋಬೇಕು. ಇದು ಏನಪ್ಪ, ಇದೇ ರೀತಿ ಹತ್ತು ಹಲವಾರು ಯೋಜನೆ, ಕೆರೆಯನ್ನ ರಿಪೇರಿ ಮಾಡಿಸುವಂತ ಕಾರ್ಯ, ಆ ಕುಡಿಯುವ ನೀರಿಂದು, ಹಿಂಗೆ ಹೇಳ್ಕೊತ ಹೋದ್ರೆ ಒಂದು ನೂರಾರು ಯೋಜನೆಗಳದಾವ. ಮಾಸಾಸನ ಸಹಿತ ಕೊಡ್ತಾರೆ. ಆದ್ರೆ ನಾವ್ ಏನ್ ಮಾಡ್ತೀವಿ ಅಂದ್ರೆ ಎದ್ದು ಹೋಗಿ ಮುಂದಕ್ಕೆ ಕೇಳಂಗಿಲ್ಲ. ಅದನ್ನು ಹೆಣ್ಮಕ್ಳಿಗೆ ಕೇಳ್ಬೇಕು, ಏ ನಿಮ್ಮ ಸ್ವಸಹಾಯ ಗುಂಪಿನಾಗ ಸಾಲ ತಂದೇನ, ಅದನ್ನು ಹೊಳ್ಳಿ ತುಂಬಕಾದ್ರ ಜಗಳ, ರೊಕ್ಕ ತೊಗೊಂಬಂದು ಕೊಡಕಾದ್ರ ನಮ್ಮ ಮೊದಲು ಬೇಕು ನೋಡ್ರಿ. ಏಯ್ ತೊಂಬೋಗೋ, ಮತ್ತೆ ಅಲ್ಲಿ ಆ ಮನೆಯರಿಗೆ ಕೊಟ್ರಲ್ಲ, ಪಾರಕ್ಕೂ ಕೊಟ್ರ, ಎಲ್ಲರಿಗೂ ಕೊಟ್ರ, ನಿನ್ಗ ಕೊಡೋದಿಲ್ಲ, ತೊಗೊಂಬರ್ತೇನೆ ಇಲ್ಲ, ಇಲ್ಲಾಂದ್ರೆ ಬಿಟ್ಬಿಡು ಮೀಟಿಂಗಿಗೆ ಹೋಗುದ. ಮತ್ತೆ ಆ ಯಮ್ಮ ಯವ್ವ ಯಾಕ ಅಂದು ಆ ಹಿರೇಮಠ ಮೇಡಮ್ ಅವ್ರಿಗೆ ಗಂಟು ಬಿದ್ದು ಸಾಲ ತೊಗೊಂಬ ತೊಗೊಂಬಂದದ್ದು ಸದುಪಯೋಗ, ಅದನ್ನು ನೀವು ಕಸ್ಕೊಳ್ಳೋದು. ಇದನ್ನು ಮಾಡಬೇಡ್ರಿ ದಯವಿಟ್ಟು, ಒಳ್ಳೇದನ್ನು ಮಾಡ್ರಿ. ನಿಮ್ಮ ಮನೆತನದ ಬಗ್ಗೆ ಈಗ ನಾವು ಚಟಕ್ಕೆ ಎಷ್ಟು ರೊಕ್ಕ ಹಾಕಿದ್ರು ಕಡಿಮೆ. ಚಟ ಹೆಂಗಂದ್ರೆ ಚಟ ಇವ್ರ ತನನೂ ಬಿಡೋದಿಲ್ಲ ಅದು ಚಟಕ್ಕೆ ಅಂಟ್ಕೊಂಡ್ರೆ. ಈಗ ಗುಟ್ಕ ಹಾಕ್ತಾರಲ್ಲ, ಎಷ್ಟು ಅಪಾಯಕಾರಿ ಐತಿ. ನೀವು ಒಂದು ನೆ ನಿಮ್ಗೆ ನೆನಪು ಹೇಳ್ತೀನಿ, ಚಾಕ್ಲೇಟ್ ತಿಂತಾರಲ್ಲ ಮಕ್ಳು ಸಣ್ಣ ಹುಡ್ರು, ಚಾಕ್ಲೇಟನ್ನು ಯಾಕೆ ತಿನ್ನಾಕ ಅಪೇಕ್ಷೆ ಪಡ್ತಾವಂದ್ರೆ ಈ ನೀವು ತಿರುಪತಿ ಒಳಗೆ ದೊಡ್ಡ ದೊಡ್ಡ ದೇವಸ್ಥಾನದೊಳಗೆ ತಲೆಮಂಡಿಯನ್ನು ಕೊಡ್ತೀರಿ, ಹೌದಾ? ಎಲ್ಲರ ಕೂದ್ಲನು ವರ್ಷ ಕೋಟಿ ಗಂಟ್ಲೆ ದುಡ್ಡಿಗೆ ಟೆಂಡರ್ ಹಾಕವು. ಆ ಕೂದ್ಲ ಯಾರು ತೊಗೊಂತಾರಂದ್ರೆ ಚಾಕ್ಲೇಟ್ ಕಂಪ್ನಿಯವ್ರು ತೊಗೊಂತಾರೆ. ಆ ಕಂಪ್ನಿಯವರು ಆ ಕೂದಲನ್ನ ಫ್ಯಾಕ್ಟ್ರಿಗೆ ಹಾಕಿ ಅದರಲ್ಲಿರ್ತಕ್ಕಂಥ ಎಣ್ಣೆಯನ್ನು ತೆಗಿತಾರೆ. ಆ ಎಣ್ಣೆಯನ್ನು ಚಾಕ್ಲೇಟ್ನೊಳಗೆ ಹಾಕ್ತಾರೆ. ಅದನ್ನು ತಿಂದಾಗ ನಮ್ಮ ಮೆದುಳು ಆ ಎಣ್ಣೆ ಕೇಳುತ್ತ ಪದೇ ಪದೇ ಪದೇ. ಹಿಂಗಾಗಿ ಮಕ್ಕಳು ಚಾಕ್ಲೇಟ್ಗೆ ಇಷ್ಟಪಡ್ತಾರ. ಅವು ಯಾರ ತಲೆಯಲ್ಲಿ ಕೂದಲದ ಎಣ್ಣೆ ಐತೋ ಅನ್ನೋದು ದೇವ್ರಿಗೆ ಗೊತ್ತು, ತಿಮ್ಮಪ್ಪಗೆ ಗೊತ್ತು. ಹಿಂಗ ಈಗ ಗುಟ್ಕಾದೊಳಗೆ ಅದ್ರಾಗೂ ಹಾಕಿರ್ತಾರ. ಈಗ ಈ ಕೆಲವೊಂದು ಕಾಫಿ ಸೆಂಟ್ರ್ ಕೆಲವೊಂದು ಅವ್ರ ಸಹಿತ ಚಲುವೆ ಪುಡಿ ಏನೇನು ಹಾಕ್ತಾರ. ಅವು ನೋಡ್ರಿ, ನೀವು ಭಾಳ ಓದ್ಕೋಬೇಕು, ಅರ್ಥ ಮಾಡ್ಕೊಳ್ರಿ. ಈಗ ನಾವು ಕಾಫಿ ಸೆಂಟ್ರಿಗೆ ಹಗಲಲ್ಲಿ ಹೋಗ್ತೀವಲ್ಲ, ಹತ್ತು ರೂಪಾಯಿ ಕೊಡ್ತೀವಿ, ಅರ್ಧ ಕಪ್ ಕಾಫಿ ಕುಡಿತೀವಲ್ಲ, ಪದೇ ಪದೇ ಅಲ್ಲೇ ಕುಡಿಬೇಕು ಅನ್ಸುತ್ತೆ. ಯಾಕಂತಂದ್ರೆ ಅದ್ರೊಳಗೂ ಕೂಡ ನಿಮ್ಮ ಮನಸ್ಸನ್ನು ಜಗ್ಗುವಂಥ ಪುಡಿ ಹಾಕಿರ್ತಾರೆ. ಅದು ಅಲ್ಲಿಗೆ ತೊಗೊಂಡ ಹೋಗುತ್ತದ, ಒಂಥರ ಆಕರ್ಷಣೀಯ. ಅದಕ್ಕೆ ಚಟಕ್ಕೆ ಅಂಟ್ಕೋಬಾರ್ದು ನಾವು. ಅದಕ್ಕೆ ಅಂಟ್ಕೋಬಾರ್ದಂದ್ರೆ ಏನು ಮಾಡ್ಬೇಕು? ದೇವ್ರನ್ನ ನೆನೆಸ್ರಿ, ಬರ್ರಿ ಇಲ್ಲಿ ದುರ್ಗಮ್ಮನ ಪಾದದಂತೆ ಇಲ್ಲಿ ಕುಂದ್ರಿ, ನಾಲ್ಕು ಮಂದಿ ಕೂಡ ಭಜನೆ ಮಾಡ್ಕೊಂತ ಕುಂದ್ರಿ. ಅದ್ರ ಬದ್ಲಿ ಗುಟ್ಕ ಯಾಕೆ ಹಾಕ್ಬೇಕು? ಆಗತ್ತೇನು ಹೇಳ್ರಿ, ಲಾಭ ಏನಾಗೈತಿ ಹೇಳ್ರಿ ನನಗೆ.
ಇಷ್ಟು ಅವ್ರ ನೋಡ್ರಿ, ಚೆಂಡು ಏನು ಬಗ್ಸಿರ್ ಇಷ್ಟು ಅವ್ರ ನೋಡ್ರಿ, ಅವ್ರು ನೆಟ್ಟಗೆ ಕುಂದ್ರಲ್ರಿ ಅವ್ರು.
ಅಲ್ಲ, ಅವ್ರ ಬಾಯಿ ನೋಡಿದ್ರೆ ಗೊತ್ತಾಗತ್ತ ಅಲ್ರಿ. ಅವು ಏನಾಗೈತಿ ಅದ್ರಲ್ಲಿಂದ ನಿಮ್ಮ ದೇಹಕ್ಕರ ಏನು ಲಾಭ ಆಗೈತಿ ಹೇಳ್ರಿ ನಂಗೆ.
ಮುಂದೆ ಕುಂತಾರ ನೋಡ್ರಿ ಸರ್, ಮ್ಯಾಕ್ ಎತ್ತರ ಎತ್ತ ಚೆಂಡು.
ಹಾ, ನಮ್ಮ ನೆರೆಗಲಾಗ ಒಬ್ಬ ಗುಟ್ಕ ಹಾಕಿ ಹಾಕಿ ಬ್ರಷ್ ತೊಗೊಂಡು ಹಲ್ಲು ತಿಕ್ಕೋಬೇಕಾದ್ರೆ ವರ್ಷಡೆ ಇಲ್ಲಿ ಕಪಡದಾಗ ಅದು ಕಡೆಗೆ ಬಂತದ ಬ್ರಷ್ ಕೊಳತು ಬಿಟ್ಟಿತ್ತು ಒಳಗೆ, ಕ್ಯಾನ್ಸರ್ ಆತು, ಸತ್ತ.
ಮತ್ತೆ ಹೌದ್ರಿ. ಹಾಂ
ಇದನ್ನೆಲ್ಲ ಮಕ್ಕಳನಾತು, ಹೆಂಡ್ತಿನಾತು. ಅದಕ್ಕೆ ಈಗ ನಾವು ಈ ಹೆಣ್ ಈ ಹೆಣ್ಮಕ್ಳಿಗೂ ಕೂಡ ಜಾಗೃತಿ ಮಾಡ್ಬೇಕಾಗೈತಿ. ಗುಟ್ಕ ಹಾಕೊಳ್ಳೋರನ್ನ ಒಟ್ಟ ಮದುವೆ ಆಗ್ಬಾರ್ದು ಅಂತ ಹೇಳ್ಬೇಕಾಗೈತಿ ನಾವು.
ಹಾಂ ಅದೊಂದು ರೀ.
ಮೊದಲ ಬಾಯಿ ಚೆಕ್ ಮಾಡೋದು.
ಹಾಂ, ಮೊದ್ಲೇ ಚೆಕ್ ಮಾಡಿದ್ರಿ.
ಹಾ, ಅಲ್ಲ ಏನಾಗತ್ತ ಪರಿಸ್ಥಿತಿ? ನೀವು ದಿನ ಇಲ್ಲಿ ಕುಂತಾರಲ್ಲ, ಇವ್ರು ಹಾಕಿ ಕುಂತಾರೋ ಬಿಡ್ತಾರೋ ಸೆಕೆಂಡ್ರಿ, ಒಬ್ಬ ಹಾಕೊಂಡ ಅಂದ್ರೆ ಒಂದು ದಿನಕ್ಕೆ ಒಂದು ಐವತ್ತು ರೂಪಾಯಿ ದರ ಹಾಕೊಂತಾರ.
ಇಲ್ರಿ, ಅವ್ರ ಇಷ್ಟು ತಲೆ ಬಗ್ಸಲ್ಲ ಅವ್ರ ನೋಡ್ರಿ ಅವ್ರು.
ಯಾರು ಕೊಡ್ತಾರಪ್ಪ ಐವತ್ತು ರೂಪಾಯಿ ಗಂಟ? ಅದನ್ನ ನೀವು ಮನೆಗೆ ಒಂದು ಡಜನ್ ಬಾಳೆಹಣ್ಣು ಒಯ್ರಿ, ನಿಮ್ಮ ಮನೆ ತಂದೆ ತಾಯಿ ನಿಮ್ಮ ಅಣ್ಣ ತಮ್ಮ ಅತ್ತಂಗಿರ ಎಲ್ಲರೂ ಕುಂತ್ಕೊಂಡು ತಿನ್ರಿ, ಆ ಸಂತೋಷ ಹೆಂಗೈತಿ? ಒಜ್ಜಿಟ್ಟು ಮತ್ತೆ ಅದನ್ನ ಸ್ಟೈಲ್ ಮ್ಯಾಗ ಅಳಿಗಾಡಿಸಿ ಅದನ್ನ ಹಿಂಗೆ ಬಡದು ಹಿಂಗೆ ಬಡದು ಹಿಂಗೆ ನೋಡ್ಬೇಕು ಅದನ್ನ ಸ್ಟೈಲ್.
ಹೌದ್ರಿ, ಮತ್ತೆ ಅವ್ರ ಇನ್ಸ್ಪೆಕ್ಟರ್ ಮಾಡ್ಬೇಕತ್ತಿ.
ಆ ಆದ್ರೆ ಅದರಲ್ಲಿರ್ತಕ್ಕಂಥ ಶಕ್ತಿ ಅದು ಏನು ಮಾಡುತ್ತೆ, ನಿಮ್ಮನ್ನು ಅಧಪತನಕ್ಕೆ ಮಾಡುತ್ತೆ. ದಯವಿಟ್ಟು ಬಿಡ್ರಿ ಚಟಗಳನ್ನು. ನೀವು ಚಟದಿಂದ ಮುಕ್ತರಾದಾಗ ನಿಮ್ಮ ಬದುಕು ಸುಧಾರಿಸುತ್ತೆ. ಅವು ಭಾಳ ಕೆಟ್ಟ ಸಂಪ್ರದಾಯ ಅದ. ಆನಂತರ ನಾವೇನೋ ಬಿಡ್ಬೇಕಂತ ನಾವು ಹೇಳ್ತೀವಿ ವೇದಾಂತ, ಆದ್ರೆ ಬಿಡೋರು ತಮ್ಮ ಮನಸ್ಸಿನೇ ಬರ್ಬೇಕದು.
ಅದನ್ನ ಮತ್ತೊಬ್ರು ಅದ್ರಲ್ಲಿಂದ ಆಗುವ ಅಪಾಯ ತಿಳ್ಕೊಡ್ರಿ ಅಷ್ಟೇ. ಆನಂತರ ಅದರಲ್ಲಿಂದ ಉಪಯೋಗ ಬಿಟ್ಟಿದ್ರೆ ಏನಾಕೈತೆ ಅನ್ನೋದು ತಿಳ್ಕೊಂಬಿಟ್ರೆ ಸಾಕು. ಆನಂತರ ನಮ್ಮ ಧರ್ಮಸ್ಥಳ ಮಂಜುನಾಥ ವೀರೇಂದ್ರ ಹೆಗ್ಗಡೆ ಅವರು ನಿಮ್ಮ ಹಿಂದೆ ಸದಾ ಇರ್ತಾರೆ. ಇಂಥ ಸಮುದಾಯಕ್ಕೆ ಬಂದು ಇಲ್ಲಿ ತನಕ ಬಂದು ನಿಮ್ಗೆ ಧನಸಹಾಯ ಮಾಡಿದ್ರಲ್ಲ, ಆ ಧನಸಹಾಯದಕ್ಕಿಂತ ನಿಮ್ಮೊಂದಿಗೆ ನಾವಿದ್ದೇವೆ ಅನ್ನುವಂಥ ಮೆಸೇಜ್ ಕೊಟ್ಟರಲ್ಲ, ಇದು ಭಾಳ ಮುಖ್ಯ. ಇಲ್ಲಿಂದನ ನಾವು ಮಂಜುನಾಥನಿಗೆ ಮತ್ತು ವೀರೇಂದ್ರ ಹೆಗ್ಗಡೆ ಅವರಿಗೆ, ಹೇಮಾವತಿ ಅಮ್ಮನವರಿಗೆ ಈ ಸಮುದಾಯದ ಪರವಾಗಿ ನಮಸ್ಕಾರವನ್ನು ಸಲ್ಲಿಸಿ ಇನ್ನು ಇಲ್ಲಿ ಮಾತಾಡಲಿಕ್ಕೆ ಈಗ ವೀರಾಪುರ ಅಂದಪ್ಪ ಇವರೆಲ್ಲ ನಮ್ಮ ಆತ್ಮೀಯ ಹಿರಿಯರು ಇವರು, ನಮ್ಗಲ್ಲ ನಮ್ಮ ಮನ್ತನಕ ಹಿರಿಯರವರು ಅನ್ರಿ. ಮತ್ತೆ ಆನಂತರ ನಾನು ಕೂಡ ಧರ್ಮಸ್ಥಳದ ಜನಜಾಗೃತಿ ಜಿಲ್ಲಾ ವೇದಿಕೆಯ ಪದಾಧಿಕಾರಿ, ಅದನ್ನು ಮಾಡಿದ್ರು ಸರ್ ಕರ್ಕೊಂಡು. ಹೀಗಾಗಿ ನಮ್ಮ ಧರ್ಮಸ್ಥಳದ ಕಾರ್ಯಕ್ರಮಗಳಂದ್ರೆ ಭಾಳ ಇಷ್ಟ. ಯಾಕೆ ಇಷ್ಟ ಅಂತಂದ್ರೆ, ಏನೂ ಇಲ್ದ ಅವರು ಲಕ್ಷ ಗಂಟ್ಲೆ ದುಡ್ಡು ಕೊಡ್ತಾರ, ನೀವು ಉಪಯೋಗ ಮಾಡ್ಕೊಳ್ರಿ ಅಂತೇಳಿ ಹೊಳ್ಳಿ ತುಂಬಿಸ್ಕೊಂತಾರ. ಆ ಪ್ರಶ್ನೆ ಬೇರೆ. ಮೊದಲು ಇಲ್ದ ಕೊಡೋರು ಯಾರ್ರಿ? ನಿಮ್ಮ ಹೊಲ ಕೇಳಿಲ್ಲ, ನಿಮ್ಮ ಆಸ್ತಿ ಕೇಳಿಲ್ಲ, ಬಂಗಾರ ಕೇಳಿಲ್ಲ ಅವರು.